ಮಾರ್ಚ್ ಇಪ್ಪತ್ತೆರಡರಿಂದ I P L season ಹದಿನೆಂಟು ಆರಂಭಗೊಳ್ಳಲಿದೆ. ಇನ್ನು I P L season ಹದಿನೆಂಟರಲ್ಲಿ ಎಲ್ಲ ತಂಡಗಳು ತಮ್ಮ ನಾಯಕನ ಹೆಸರನ್ನು ಘೋಷಣೆ ಮಾಡಿವೆ. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಮಾತ್ರ ಇದುವರೆಗೆ ಸೀಸನ್ ಹದಿನೆಂಟರಲ್ಲಿ ಯಾರು ನಾಯಕರಾಗುತ್ತಾರೆ ಎಂಬುದನ್ನು ಘೋಷಣೆ ಮಾಡಿಲ್ಲ. ಇನ್ನು ಸೀಸನ್ ಹದಿನೆಂಟರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ಕೆ ಎಲ್ ರಾಹುಲ್ ನಿರಾಕರಿಸಿದ್ದಾರೆ. ಹಾಗಾದರೆ ಯಾಕಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕರಾಗಲು ಕೆ ಎಲ್ ರಾಹುಲ್ ನಿರಾಕರಿಸಿದ್ದಾರೆ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ ಹದಿನೆಂಟರಲ್ಲಿ ಯಾವ ತಂಡ I P ಎಲ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಸೀಸನ್ ಹದಿನೆಂಟರಲ್ಲಿ ಬರೋಬ್ಬರಿ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಕೊಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೆ ಎಲ್ ರಾಹುಲ್ ಅವರನ್ನು ಖರೀದಿ ಮಾಡಿದೆ. ಇನ್ನು ಸೀಸನ್ ಹದಿನೆಂಟರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ಕೂಡ ಕೆ ಎಲ್ ರಾಹುಲ್ಗೆ ನೀಡುವ ಉತ್ಸಾಹ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮ್ಯಾನೇಜ್ಮೆಂಟ್ಗಿತ್ತು. ಆದರೆ ಇದೀಗ ಸೀಸನ್ ಹದಿನೆಂಟರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕರಾಗಲು ಕೆ ಎಲ್ ರಾಹುಲ್ ನಿರಾಕರಿಸಿದ್ದಾರಂತೆ. ಸೀಸನ್ ಹದಿನೆಂಟರಲ್ಲಿ ಬರೀ ಆಟಗಾರನಾಗಿ ಅಷ್ಟೇ ನಾನು ಆಡಲು ಬಯಸುತ್ತೇನೆ, ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನು ಸೀಸನ್ ಹದಿನೆಂಟರಲ್ಲಿ ನಾನು ಹೊರಲು ತಯಾರಿಲ್ಲ ಎಂಬ ಮಾತನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮ್ಯಾನೇಜ್ಮೆಂಟ್ಗೆ ಕೆ ಎಲ್ ರಾಹುಲ್ ತಿಳಿಸಿದ್ದಾರಂತೆ. ಕೆ ಎಲ್ ರಾಹುಲ್ ಇದುವರೆಗೆ I P ಎಲ್ನಲ್ಲಿ ಅರವತ್ನಾಲ್ಕು ಪಂದ್ಯಗಳಲ್ಲಿ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಸದ್ಯ ಕೆ ಎಲ್ ರಾಹುಲ್ಗೆ ಟೀಮ್ ಇಂಡಿಯಾದಲ್ಲಿ ಟೆಸ್ಟ್ ಮತ್ತು ಒಡಿಐ ಸ್ಕ್ವಾಡ್ನಲ್ಲಿ ಮಾತ್ರ ಸ್ಥಾನ ಸಿಗುತ್ತಿದೆ. ಟಿ ಟ್ವೆಂಟಿ ಸ್ಕ್ವಾಡ್ನಲ್ಲಿ ಕೆ ಎಲ್ ರಾಹುಲ್ಗೆ ಸ್ಥಾನ ಸಿಗುತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿರುವ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಹೇಗಾದರೂ ಮಾಡಿ ಟೀಮ್ ಇಂಡಿಯಾದ ಸ್ಕ್ವಾಡ್ನಲ್ಲಿ ಸ್ಥಾನವನ್ನು ಪಡೆಯಬೇಕೆಂಬ ಹಂಬಲ ಕೆ ಎಲ್ ರಾಹುಲ್ಗಿದೆ. ಹೀಗೆ ಕೆ ಎಲ್ ರಾಹುಲ್ಗೆ ಮುಂಬರುವ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಟೀಮ್ ಇಂಡಿಯಾದ ಸ್ಕ್ವಾಡ್ನಲ್ಲಿ ಸ್ಥಾನ ಸಿಗಬೇಕಾದರೆ ಈ ಬಾರಿ I P ಎಲ್ನಲ್ಲಿ ಕೆ ಎಲ್ ರಾಹುಲ್ ಒಂದು ಭರ್ಜರಿಯಾದಂಥ ಪ್ರದರ್ಶನ ತೋರಬೇಕಾಗಿದೆ. ಈ ಕಾರಣದಿಂದಾಗಿ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನು ಬಿಟ್ಟು ಕೇವಲ ಆಟಗಾರನಾಗಿ ಮಾತ್ರ ಗಮನವನ್ನು ಹರಿಸಲು ಕೆ ಎಲ್ ರಾಹುಲ್ ನಿರ್ಧರಿಸಿದ್ದಾರೆ. ಈ ಕಾರಣದಿಂದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕತ್ವದ ಜವಾಬ್ದಾರಿಯಿಂದ ಕೆ ಎಲ್ ರಾಹುಲ್ ಹಿಂದೆ ಸರಿದಿದ್ದಾರೆ. ಇನ್ನು ಕೆ ಎಲ್ ರಾಹುಲ್ ನಾಯಕತ್ವವನ್ನು ವಹಿಸಿಕೊಳ್ಳಲು ಹಿಂದೆ ಸರಿದಿರುವುದರಿಂದ ಇದೀಗ ಅಕ್ಷರ್ ಪಟೇಲ್ ಸೀಸನ್ ಹದಿನೆಂಟರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕರಾಗುವ ಎಲ್ಲ ಸಾಧ್ಯತೆ ಇದೆ.